ಅದೇ ನಿಮ್ಮ ಊರಿಂದ ಯಾವ ಊರು, ಏನು ಕೆಲಸ ಮಾಡ್ತಿದ್ದೋ, ಏನ್ ಮಾಡ್ತಿದ್ದೆ ಎಲ್ಲ ಹೇಳ್ಬೇಕು, ಫುಲ್ ಹೇಳಿ.
ಮಾತಾಡಲ ಸರ್, ಈ ತೋಟ ಚನ್ಸಂದ್ರದವ್ರದ್ದು.
ಹಾ. ಹ್ಮ್.
ನಾನು ಕುಯ್ಯೋಕ್ ಬಂದಿರೋದು ಸಾದೊಳಲು ಗ್ರಾಮದಿಂದ. ಈ ಮಿಷಿನ್ ಅನ್ನ ನಿನ್ನೆ ಮಾರ್ಕೆಟ್ ಹತ್ರ ಶಿವಮೊಗ್ಗದಿಂದ ಡೆಮೋ ಕೊಡಕ್ಕೆ ಅಂತ ತಂದಿದ್ರು. ನಾವು ಇವ್ರನ್ನ ಕೇಳ್ಕೊಂಡು ನಮ್ದೊಂದ್ 45 ಮರ ಬರುತ್ತೆ, ಅದನ್ನ ಡೆಮೋ ನೋಡ್ಬೇಕು ಕುಯ್ಯೋಕೆ ಅಂತ ಕೇಳಿದ್ವಿ. ಹ್ಞೂ ಕೊಟ್ಟು ಅವರು ತಗೊಂಡ್ ಬಂದಿದ್ರು. ಇವತ್ತು ಬೆಳಿಗ್ಗೆ 7:30 ಸ್ಟಾರ್ಟ್ ಮಾಡಿದ್ವಿ. ಒಂದು ಗಂಟೆಗೆ 10ರಿಂದ 15 ಮರ ಹತ್ಬೋದು. ಸ್ವಲ್ಪ ನಿಧಾನ ನಿಧಾನ ಏನಿಲ್ಲ, ಫಾಸ್ಟ್ ಏನಿಲ್ಲ, ನಾವು ಕುಯ್ಯೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಇದು ಕೆಲಸ ಮಾಡೋದ್ರ ಮೇಲೆ. ಮೇಲ್ಗಡೆ ಮರ ಏನಾದ್ರೂ ತಾಳು ದಪ್ಪ ಇದ್ರೆ ಸ್ವಲ್ಪ ರಿಸ್ಕ್ ಆಗುತ್ತೆ ಜೋಡ್ಸಕ್ಕೆ. ಇಲ್ಲ ಅಂತಂದ್ರೆ ನೀಟ್ ಇತ್ತು ಅಂತಂದ್ರೆ ಯಾವುದೇ ರಿಸ್ಕ್ ಏನಾಗಲ್ಲ, ಆರಾಮಾಗಿ ಎತ್ಕೊಂಡು ಹೋಗ್ಬೋದು, ಎತ್ಕೊಂಡ್ಬಂದು ಜೋಡಿಸ್ಬೋದು. ಡ್ರೈ ಲ್ಯಾಂಡ್ ಆದ್ರೆ ಬಂಡಿ ಸಹಿತ ತಗೊಂಡ್ ಹೋಗ್ಬೋದು, ಇಲ್ಲ ಅಂತಂದ್ರೆ ಎತ್ಕೊಂಡು ಹೋಗಿದ್ದು ತಗೊಂಡ್ಬಂದು ಹಾಕ್ಬೋದು. ಆಮೇಲೆ ಇದ್ರ ಮೇಲೆ ಕೂತ್ಕೊಂಡ್ ಮೇಲೆ ಯಾವುದೇ ಭಯ ಇಲ್ಲ, ಯಾವುದೇ ಇದಿಲ್ಲ ನಮ್ಗೆ. ಒಂದು ಮೇಲೆ ಕೂತಿದ್ದೀವಿ ಅನ್ನೋ ಫೀಲಿಂಗೇ ಇಲ್ಲ, ಆರಾಮಾಗಿ ಹೋಗುತ್ತೆ, ಆರಾಮಾಗಿ ಬರುತ್ತೆ. ಇದ್ರಲ್ಲಿ ಏನ್ ಕೆಲ್ಸ ಅಂತಂದ್ರೆ ಒಂದು ಕಳಿಯೋದು, ಅಲ್ಲಿ ತಗೊಂಡೋಗಿ ಫಿಟ್ ಮಾಡೋದು, ಇಷ್ಟೇ ಹೆವಿ ಕೆಲಸ ಅಂತ ಬಂದ್ರೆ. ನಾನು ಬೆಳಿಗ್ಗೆಯಿಂದ ಒಂದು 1000ದಿಂದ 1300 ಎಳ್ನೀರ್ ಕೂದಿದ್ದೀನಿ. ಎಳ್ನೀರ್ ಲೆಕ್ಕಕ್ಕೆ ಹೋದ್ರೆ ಒಬ್ನೇ ಕೂದಿರೋದು. ನೀ ಮರದ ಲೆಕ್ಕ ಹೋದ್ರೆ 40ರಿಂದ 45 ಮರ ಎಳ್ನೀರ್ ಕೂದಿದ್ದೀನಿ. ಈ ಮರಗಳು ಚಿಕ್ಕದು ಇದೆ, ದೊಡ್ಡದು ಇದೆ. ಈ ಸೈಜ್ ಎಲ್ಲ ಮರ ಹತ್ತಿದ್ದೀನಿ, ಇದೆಲ್ಲಾನು ಮರ ಹತ್ಕೊಂಡ್ ಬಂದಿದ್ದೀನಿ, ಇಷ್ಟು ಕೂದಿದ್ದೀನಿ ನಾನು. ಈ ಮಿಷಿನ್ ಯೋಗ್ಯವಾಗಿದೆ. ಸ್ವಲ್ಪ ದೊಡ್ಡ ಸೈಜ್ ಆದ್ರೆ ಮರಕ್ಕೆ ತಾಳ್ಗೆ ದಪ್ಪ ಇದೊಂದ್ ಬಿಟ್ರೆ ಮಿಷಿನ್ ಅಂತೂ ಫುಲ್ ಆಗಿದೆ, ಸೂಪರ್ ಆಗಿದೆ.
Safety wise?
Safety full safety, ಯಾವುದೇ ಭಯ ಅನ್ನೋದಿಲ್ಲ ಇದ್ರ ಮೇಲೆ.
ಹಾ.
ಭಯ ಅನ್ನೋದೇ ಗಾಡಿ ಮೇಲೆ ಯಾವುದೇ ಭಯ ಇಲ್ಲ. ಕೂತ್ಕ ಬರೋವಾಗ್ಲೇ ಆಗ್ಲಿ ಹೋಗುವಾಗ್ಲೇ ಆಗ್ಲಿ ಭಯ ಇಲ್ಲ ಇದ್ರಲ್ಲಿ. ಸೇಫ್ಟಿ ಚೆನ್ನಾಗಿದೆ. ಬಟ್ ಏನಪ್ಪಾ ಅಂದ್ರೆ ಫಿಟ್ ಮಾಡೋದು ಕಳಿಯೋದು ಇಷ್ಟೇ ಕೆಲಸ ಜಾಸ್ತಿ ಇರೋದು ಇದ್ರಲ್ಲಿ.
ಕೆಲಸ ಜಾಸ್ತಿ ಇರೋದು.
ಇದು ಅಷ್ಟು ಬಿಟ್ರೆ ಸ್ವಲ್ಪ ವೆಯ್ಟ್ ಇದೆ. ಮರದಿಂದ ಮರಕ್ ತಗೊಂಡು ಹೋಗೋದು, ನೀರ್ ಗದ್ದೆ ಆಗಿರ್ಬೋದು, ಕೆಸರು ಗದ್ದೆ ಆಗಿರ್ಬೋದು, ಅಂತ ಗದ್ದೆಲಿ ಟ್ರಾನ್ಸ್ಫರ್ ಮಾಡೋದು ಇನ್ನೊಂದಿನ ಮರಕ್ಕೆ, ಇನ್ನೊಂದು ಆ ಮರದಿಂದ ಆ ಮರಕ್ಕೆ ಸ್ವಲ್ಪ ಡಿಫರೆನ್ಸ್.
ಹ್ಮ್.
ಅದು ಬಿಟ್ರೆ ಈ ತರ ಮರ ಇದೆ ನೋಡಿ ಫ್ರೆಂಡ್, ಆ ತರ ದಪ್ಪ ಮರ ಇರೋದ್ರಿಂದ ಸ್ವಲ್ಪ ರಿಸ್ಕ್ ಆಗುತ್ತೆ ಮರ ಜೋಡ್ಸಕ್ಕೆ ಕಳಿಯಕ್ಕೆ.
ಹ್ಮ್. ಹಾ.
ಅದ್ ಬಿಟ್ರೆ ಬೇರೆ ಮರ ಈ ಮರಕ್ಕೆಲ್ಲ ಹೋಗಿದ್ದು ಬರೋಕೆ ಎಲ್ಲ ಅನುಕೂಲವಾಗಿದೆ.
ಹ್ಮ್.
ನೋಡಿ, ಚೂಸ್ ಮಾಡೋರು ಚೆನ್ನಾಗಿದೆ. ಹೋಗಕ್ಕೆ ಬರೋಕೆ ಭಯ ಅಂತೂ ಪಡ್ಬೇಡಿ. ಕಳದಿ ಫಿಟ್ ಮಾಡೋದಷ್ಟೇ ಭಯ ನಿಮ್ಗೆ, ಇನ್ನೇನಿಲ್ಲ.
ಹಾ.
ಹೋಗೋದು ಬರೋದು ಯಾವುದೇ ಕಾರಣಕ್ಕೂ ಭಯ ಒಂಚೂರು ಇಲ್ಲ. ಮರ ಬೆಂಡ್ ಆಗಾರೋಗಿರ್ಲಿ, ಮರ ಸ್ಟ್ರೈಟ್ ಆದ್ರೂ ಇರ್ಲಿ, ಅದು ಹೋಗುತ್ತೆ, ಕರ್ಕೊಂಡು ಹೋಗುತ್ತೆ, ಕರ್ಕೊಂಡ್ ಬರುತ್ತೆ, ಅದ್ರಲ್ಲಿ ಏನು ಇಲ್ಲ.
ಮೇಲ್ಡೋಗಿ ಹಾ.
ಗ್ರಿಪ್ ಚೆನ್ನಾಗಿದೆ, ಈ ಮೆಥಡ್ ಚೆನ್ನಾಗಿದೆ, ಹಿಡ್ಕೊಳ್ಳುತ್ತೆ. ಈ ಹಾಕಿಲ್ಲ, ಲಾಕ್ ಮಾಡಿಲ್ಲ ಅಂತಂದ್ರು ಬೈ ಚಾನ್ಸ್ ಮರ ಅದಕ್ಕೆ ಯಾವ್ದೇ ನಮ್ಗೆ ಮಿಷಿನ್ ಯಾವ್ದೇ ಇದು ನಮ್ಗೆ ಎಫೆಕ್ಟ್ ಮಾಡ್ತದೆ ಅನ್ನೋ ಭಯ ಅಂತೂ ಪಡಬೇಡಿ. ಚೆನ್ನಾಗಿದೆ.
ಬೆಂಡ್ ಮರಕ್ಕೂ ಧೈರ್ಯವಾಗಿ ಹತ್ತು.
ಅದು ಬೆಂಡು ಮರಕ್ಕೂ ಚೆನ್ನಾಗಿದೆ. ಬೆಂಡು ನಾನು ಹೋಗಿದ್ ಬಂದೆ ಈಗಾಗಲೇ ನಾಲ್ಕನೇ ಮರ, 4-5 ಮರ ಹತ್ತಿದ್ದೀನಿ. ಫುಲ್ ಸ್ಲೋಪ್ ಆಗಿರೋದು ಇಷ್ಟು ಹಸಿ ಆಗಿರೋದೆಲ್ಲ ನಾನು ಹೋಗಿದ್ದೀನಿ.
ಹ್ಮ್.
ನೀಟಾಗಿದೆ, ಎಲ್ಲೂ ಜರ್ಕ್ ಆಗಡಲ್ಲ. ನಮ್ಗೆ ಭಯ ಕೊಡ್ತದೆ ಅನ್ನೋ ಮಿಷಿನೇ ಅಲ್ಲ ಇದು.
ಹ್ಮ್.
ಆರಾಮಾಗಿ ಹೋಗ್ಬೋದು, ಆರಾಮಾಗಿ ಬರ್ಬೋದು ಇದ್ರಲ್ಲಿ.
ಕಾನ್ಸ್ಟೆನ್ಸ್ ಕೆಲಸ ಮಾಡ್ಬೋದು.
ಮಾಡ್ಬೋದು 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 ಮಾಡ್ಬೋದು, ನಿಲ್ಸ್ಬಿಟ್ಟು ಕೆಲಸ ಮಾಡ್ಬೋದು.
ಮೇಲ್ಡೋಗಿ ನಿಲ್ಸ್ಬಿಟ್ಟು ಕೆಲಸ ಮಾಡಿದ್ರಲ್ಲ, ಆವಾಗ ಕೆಳಗಡೆ ನೀವು ಅದ್ರ ಮೇಲೆ ಹತ್ತಿಂತ್ರಲ್ಲ, ಹತ್ತಿಂತ ಟೈಮಲ್ಲೂ ಏನು ನಿಮಗೆ
ಏನಿಲ್ಲ, ಇದ್ರ ಮೇಲೆ ಜಗ್ಗಿಸ್ಬೋದು, ಕುಣಿಬೋದು, ಏನಂದ್ರು ಏನು ಮಾಡಿದ್ರೆ ಏನು ಆಗಲ್ಲ. Machine off on and off ಇಲ್ಲೇ ಆಗತ್ತೆ.
ಹಾ.
ಬಟ್ ಬರಬೇಕಾಗಿ ಎಷ್ಟು ಒಂದು ಒಂದು ಕ್ವಿಂಟಾಲ್ ವೆಯ್ಟ್ ಇದ್ರು ತಡ್ಕೊಳ್ಳುತ್ತೆ ಇದು.
ಮೇಲೋಗಿ.
ಮೇಲೋಗಿ ನಿಂತ್ಕೊಂಡ್ರು, ನಾವು ಒಂದ್ ಗೊನೆ ಹಿಡ್ಕೊಂಡು ನಿಂತ್ಕೊಂಡ್ರು ತಡ್ಕೊಳ್ಳುತ್ತೆ ಇದು.
ಹೌದಾ?
ಆ ಕೆಪಾಸಿಟಿ ಇದ್ರಲ್ಲಿದೆ.
ಸರಿ, ಚೆನ್ನಾಗಿದೆ ತಾನೆ?
ಚೆನ್ನಾಗಿದೆ, ಚೆನ್ನಾಗಿದೆ.
ಓಕೆ ಸರ್, ಆಯ್ತು, thanks.